ಸೌಜನ್ಯ ಧರ್ಮಸ್ಥಳ ಸೌಜನ್ಯ ನನ್ನ ತಂಗಿ, ನನ್ನ ತಂಗಿ ನ್ಯಾಯ ಕೊಡಿ. ಆ ಮನುಷ್ಯತ್ವ ಇರೋರು ಏನ್ ಮಾಡ್ಬೇಕು? ಒಂದ್ ಹೆಣ್ಣಿಗೆ ಅನ್ಯಾಯ ಆಗದಾಗ ವಿಕೃತವಾಗಿ ರೇಪ್ ಮಾಡಿ ಕೊಲೆ ಮಾಡಿ ಅವ್ರ ಚಾಕುಯಿಂದ ಎದೆ ಬಗದು ಮಣ್ಣು ತುಂಬಿ ಹೋಗ್ತಾರಂತ ಪಾಪಿಗಳು. ಎಂತ ಪಾಪಿ ಅವರು! ಅಂತವ್ರನ್ನ ರೋಡಲ್ಲಿ ಗುಂಡಿ ಸಾಯಿಸ್ಬೇಕು ಕಾನೂನು. ಅಂತವ್ರನ್ನ ರೋಡಲ್ಲಿ ಗುಂಡಿ ಸಾಯಿಸ್ಬೇಕು ಕಾನೂನು. ಸರ್, ನಿಮ್ಗೆ ನಾನು ಡೈರೆಕ್ಟ್ ಆಗಿ ಕೇಳ್ತಾ ಇದ್ದೀನಿ, ನನ್ನ ತಂಗಿಗೆ ಅನ್ಯಾಯ ಆಗಿದೆ, ನನ್ನ ತಂಗಿಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ. ಹನ್ನೆರಡು ವರ್ಷ ಆದ್ಮೇಲೆ ಇವತ್ತು ಅವ್ನು ನಿರಪರಾಧಿ ಅಂತೇಳಿ ಬಿಡುಗಡೆ ಮಾಡಿದ್ದಾರೆ. ಅಪ್ ಕೊಲೆ ಮಾಡಿದವ್ರು ಯಾರು? ರೇಪ್ ಮಾಡಿದವ್ರು ಯಾರು? ನನ್ನ ತಂಗಿನಷ್ಟು ವಿಕರವಾಗಿ ಸಾಯಿಸಿದವ್ರು ಯಾರು? ನನಗೆ ನೋವಿದೆ, ನನ್ಗೆ ಸಂಕಟ ಇದೆ, ನನ್ಗೆ ದುಃಖ ಇದೆ, ಇವತ್ತಿಗೂ ನನ್ನ ಆತ್ಮ ಅಳುತ್ತೆ. ನನ್ಗೆ ಸಮಾಧಾನ, ನನ್ನ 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 ತಂಗಿಗೆ ನ್ಯಾಯ ಬೇಕು, ಕೊಡ್ಸ್ರಿ ಪರಮೇಶ್ ಸರ್, ನನ್ನೊಂದು ರಿಕ್ವೆಸ್ಟು. ಅದು ಮತ್ತೆ ರೀಓಪನ್ ಆಗಬೇಕು. ನಾನೆಲ್ಲ ನನ್ನ ಕನ್ನಡ ಜನತೆಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದು ಲೆಟರ್ ಮೊರೆಯ ಮುಖಾಂತರ ಮೋದಿಜಿ ಅವ್ರಿಗೆ ಪ್ರತಿಯೊಬ್ಬರು ಲೆಟರ್ ಬರಿಬೇಕು. ನಾವು ಪ್ರತಿಯೊಬ್ಬರು ಯೂತ್, ನಾನೊಬ್ಬ ಓದ್ದೇ ಇರೋ ಹುಡುಗ, ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ. ನನಗೂ ಬಾಬಾ ಸಾಹೇಬ್ ಬರೆದಂಥ ಸಂವಿಧಾನದಲ್ಲಿ ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಕಾನೂನು ವಿರುದ್ಧ ನಾವ್ ಏನ್ ಮಾಡಿದ್ರು ಸರಿ, ಏನ್ ಮಾಡಬಾರ್ದು ಅಂತ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದೀನಿ ನಾನು. ಆ ವಿಚಾರವಾಗಿ ಹೇಳ್ತಿದ್ದೀನಿ, ಆದಷ್ಟು ಎಲ್ಲರೂ ನಾವು ಲೆಟರ್ ಬರಿಬೇಕು ಮೋದಿ ಮೋದಿಗೆ. ಬಟ್ ಇದನ್ನ ರೀಓಪನ್ ಆಗ್ಬೇಕು ಕೇಸು. ಯಾರು ಕೊಲೆ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಇಲ್ಲಾಂದ್ರೆ ಇದು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದ ಪರಿಣಾಮ ಎದುರಿಸ್ಬೇಕಾಗುತ್ತೆ ಎಲ್ರು.
ಅಂದ್ರೆ ಇದಕ್ಕೆ ಇವರಿಗೆ ಶಿಕ್ಷೆ ಆಗೋದ್ರಿಂದ ಮುಂದೆ ಈ ತರ ಪ್ರಕರಣಗಳು ಕಡಿಮೆ ಆಗ್ತವೆ ಅಂತ ನೀವು
ಹೌದು ಹೌದು ಸರ್, ನಾಳೆ ದಿನ ನೋಡಿ ಅದೊಂದು ವಿಚಾರದಿಂದ ಈಗ ಸೌಜನ್ಯ ನನ್ನ ತಂಗಿಯಿಂದ ಇವತ್ತು ಎಷ್ಟೋ ತಂಗಿಂದ್ರು ಅಕ್ಕಂದ್ರು ನನ್ನ ತಾಯಿಂದ್ರು ಎಷ್ಟೋ ಜನ ರೇಪ್ ಒಳಗಾಗಿ ಎಷ್ಟೆಷ್ಟು ವಿಕೃತವಾಗಿ ಸಾಯಿಸ್ತಾರೆ. ಮೊನ್ನೆ ಡಾಕ್ಟರ್ ಎಲ್ಲ ಕಲ್ಕತ್ತಾದಲ್ಲಿ ಆಗ್ಲಿಲ್ವಾ? ಮೊನ್ನೆ ಇಲ್ಲೇ ಯಾಕೆ ಇಲ್ಲಿ ಮಾಗಡಿಯಲ್ಲಿ ಆಗ್ಲಿಲ್ವಾ? ಬಾಗಲಕೋಟೆಯಲ್ಲಿ ಆಗ್ಲಿಲ್ವಾ? ಹಾ, ಬಹಳಷ್ಟು ಜನ ಹೇಳ್ತೀನಿ. ಇನ್ನೊಂದು ವಿಚಾರ ಅಂತ ಬಂದಾಗ ಕೆಲವೊಂದು ಘಟನೆಗಳು ನಾನೊಬ್ಬ ಡಿ ಬಾಸ್ ಅಭಿಮಾನಿಯಾಗಿ ಹೇಳ್ತೀನಿ. ನಮ್ಮ ಬಾಸ್ ಒಂದು ಸಿಗರೇಟ್ ಹೊಡೆದ್ರು ಎಲ್ಲ ಒಂದು ಹೋಗಿ ಹುಚ್ಚವಿದ್ರು ತಗೊಂಡು ದೊಡ್ಡ ದೊಡ್ಡದಾಗಿ ತೋರಿಸ್ತೀರಾ. ಕೆಲವೊಂದು ಮಾಧ್ಯಮದವ್ರದ್ದು ಹೇಳ್ತಿದ್ದೀನಿ, ಇಂಥ ವಿಚಾರ ಬಂದಾಗ ಎಲ್ಲೋಯ್ತು ನೀವೆಲ್ಲ? ನೀವೆಲ್ಲ ಯಾಕೆ ಕೈ ಕೊಟ್ಕೊಂಡು ಸುಮ್ಮನಿದ್ದೀರಾ? ನನ್ಗೊಂದು ಆತ್ಮಸ ಕಾಡ್ತಾ ಇದೆ ನನಗೆ. ನೀವೆಲ್ಲ ಎಲ್ಲಿದ್ದೀರಾ? ನಾನು ಬಹಳಷ್ಟು ನೋಡ್ತಾ ಇದ್ದೀನಿ, ಕೆಲವೊಂದು ಮಾಧ್ಯಮದವ್ರು ಆಗ್ತಿದ್ದಾರೆ, ಇನ್ನು ಕೆಲವರು ಅದ್ರ ವಿಷಯನೇ ಇಲ್ಲ. ಯಾಕೆ ಸಮಾಜಕ್ಕೆ ಯಾಕೆ ಕೊಡ್ತಾ ಇಲ್ಲ ನೀವು? ನೀವು ಮಾಡ್ತಾರ ಕೆಲಸ ನೀವು ನ್ಯಾಯವಾಗಿ ಮಾಡ್ತಿದ್ದೀರಾ? ಹಾ, ಇವತ್ತು ಸೌಜನ್ಯ ಒಂದು ಹೆಣ್ಣಲ್ವಾ?
ಅಲ್ಲ, ಬಟ್ ಕೆಲವ್ರು ಮಾಡ್ತಾ ಇದಾರೆ, ಕೆಲವ್ರು ಮಾಡಿ ತೋರಿಸ್ತಾ ಇದಾರೆ.
ಅದನ್ನೇ ಕೆಲವರು ಮಾಡ್ತಿದಾರೆ, ಇನ್ನು ಕೆಲವ್ರಿಗೆ ಏನಾಗಿದೆ? ದರ್ಶನ್ ಅಂತ ಬಂದಾಗ ದೊಡ್ಡ ದೊಡ್ಡ ರೌಂಡ್ ರೌಂಡ್ ಹಾಕಿ ಹೊಡಿತೀರಾ, ರೌಂಡ್ ರೌಂಡ್ ಹಾಕಿ ತೋರಿಸ್ತೀರಾ.
ತಪ್ಪು ಅನ್ನೋದೇ ಗೊತ್ತಿಲ್ಲ ನಿಮ್ಗೆ. ನಿಮ್ಗೆ ತಾಕತ್ತಿದೆ ದರ್ಶನ್ ಸರ್ ತಪ್ಪು ಮಾಡಿದ್ರೆ ಅಂತ ಪ್ರೂವ್ ಮಾಡೋ ತಾಕತ್ತಿದೆಯಾ ನಿಮ್ಗೆ? ಅವ್ರು ಮಾಡಿರೋ ಒಳ್ಳೆ ದಾನ ಧರ್ಮಗಳು ತೋರಿಸಿ ನೋಡೋಣ. ಇವತ್ತು ಅನ್ಯಾಯ ಆಗಿರೋ ಸೌಜನ್ಯ ಅದು ತೋರಿಸಿ ನೋಡೋಣ. ಒಂದು ಬಡ ಹೆಣ್ಮಗಳಿಗೆ ನ್ಯಾಯ ಕೊಡಿಸಿದ್ರು ಕನ್ನಡಿಗರು, ಕನ್ನಡ ಮೀಡಿಯಾಗಳು ಅಂತ ಇವತ್ತು ದೊಡ್ಡ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಂತೀನಿ. ನಾನು ಎಲ್ಲಾದ್ರೂ ಬಹಳ ಡಿ ಬಾಸ್ ಅಭಿಮಾನಿಗಳು ಬಹಳ ಮೀಡಿಯಾ ಅವಾಯ್ಡ್ ಮಾಡ್ತಾರೆ, ಬಹಳ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಸೌಜನ್ಯ ವಿಚಾರವಾಗಿ ನೀವು ಧ್ವನಿ ಎತ್ತಿ ನೀವು ಸಪೋರ್ಟ್ ಮಾಡಿದ್ರೆ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ನಾನು ಯಾವುದೋ ಒಂದು ಒಳ್ಳೆ ವಿಚಾರನ ಟಾರ್ಗೆಟ್ ಮಾಡೋದಲ್ಲ, ಕೆಟ್ಟ ವಿಚಾರಗಳು ಟಾರ್ಗೆಟ್ ಮಾಡಬೇಕು. ಅವತ್ತು ಬಹಳ ಗೌರವದಿಂದ ಹೇಳ್ಕೊಂತೀನಿ ನಾನು. ನಿಮ್ಗೊಂದು ವಿಷಯ ಗೊತ್ತಾ ಎಲ್ಲರಿಗೂ, ಇವತ್ತು ತೆಲುಗು ತಮಿಳಲ್ಲಿ ಎಷ್ಟೋ ಯೂಟ್ಯೂಬರ್ಸು ಎಷ್ಟೋ ರೀಲ್ಸ್ ಮಾಡೋಂಥ ಹುಡುಗರು ಸೌಜನ್ಯ ಮ್ಯಾಟ್ರ್ ಆಗಿ ತೋರಿಸ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಈ ತರ ಆಗ್ತಿದೆ, ಈ ತರ ಎಲ್ಲ ನಡೀತಿದೆ ಅಂತ. ನಮ್ಮವ್ರಿಗೆ ಏನಾಗಿದೆ ಅಂತ ನಮ್ಮವ್ರು ನಮ್ಮನ್ನೇ ವಿರೋಧಿಸ್ತಾರಲ್ಲ ಏನು ಅಂತ. ಎಲ್ಲಾರ ಮನೆ ಹೆಣ್ಮಕ್ಳು ಹೆಣ್ಮಕ್ಳೇ ಅಲ್ವಾ? ಆ ಮನುಷ್ಯತ್ವ ಇರೋರು ಏನ್ ಮಾಡ್ಬೇಕು? ಒಂದ್ ಹೆಣ್ಣಿಗೆ ಅನ್ಯಾಯ ಆಗದಾಗ ವಿಕೃತವಾಗಿ ರೇಪ್ ಮಾಡಿ ಕೊಲೆ ಮಾಡಿ ಅವ್ರ ಚಾಕುಯಿಂದ ಎದೆ ಬಗ್ದು ಮಣ್ಣು ತುಂಬಿ ಹೋಗ್ತಾರಂದ ಪಾಪಿಗಳು. ಎಂತ ಪಾಪಿ ಅವರು! ಹಾ, ಅಂಥವ್ರನ್ನ ರೋಡಲ್ಲಿ ಗುಂಡಿಗೆ ಸಾಯಿಸ್ಬೇಕು ಕಾನೂನು. ಮಾಡೋರ್ಗಾದ್ರೂ ಹೆದರಿಕೆ ಆಗುತ್ತೆ. ಹ್ಮ್ ಅದನ್ನೇ ಹೇಳ್ತಾ ಹೇಳ್ತಾ ಹೋಗ್ತಾ ಇರ್ತೀನಿ ನಾನು. ಬ್ಯಾ ಭಾಳಷ್ಟು ಜನ ಫೇಕ್ ಅಕೌಂಟಿಂದ ಕಮೆಂಟ್ಸ್ ಮಾಡೋ ನಾಲಾಯಕ್ ನನ್ನ ಮಕ್ಳಿಗೆ ಹೇಳ್ತಾ ಇದ್ದೀನಿ ನಾನು. ನಿಮಗೆ ನಿಮ್ಮ ಐಡೆಂಟಿಫೈನೇ ಇಲ್ಲ, ನಿಮಗೆ ನಿಮ್ಮ ಫೋಟೋ ಹಾಕೊಂಡು ಮೆಸೇಜ್ ಮಾಡೋ ದಮ್ಮು ಇಲ್ಲ ನಿಮಗೆ. ನೀವು ಮೆಸೇಜ್ ಮಾಡ್ತೀರಿ, ನೀವು ನಿಮಗೆ ತಾಕತ್ತಿದೆಯಾ ನಿಮಗೆ? ನಾನೊಬ್ಬ ಹಿಂದೂ, ನಾನು ಹೇಳ್ತೀನಿ, ಇವತ್ತು ಯಾರಾದರೂ ಈ ಸಂಘಟನೆಗಳಲ್ಲಿ ಮತ್ತೊಂದು ಮಗದೊಂದು ಏನಾದರೂ ಇವತ್ತು ಈ ಕೊಲೆ ಆಗ್ತಾ ಇರ್ಬೋದು, ಮತ್ತೊಂದು ಏನೋ ಆಗ್ತಾ ಇರ್ಬೋದು ಅಂದ್ರೆ ಬಡವ್ರ ಮಕ್ಕಳು ಇವತ್ತು ಇಂಥದ್ರಲ್ಲಿ ಸಾಯ್ತಾ ಇರೋದು, ಹೋರಾಟದಲ್ಲಾಗಿರ್ಬೋದು, ಇನ್ನೊಂದು ವಿಚಾರದಲ್ಲಿ ಆಗಿರ್ಬೋದು, ಜಾತಿವಾದ ಮತ್ತೊಂದು. ಯಾರು ಶ್ರೀಮಂತರ ಮಕ್ಕಳು, ಯಾರು ಹೋರಾಟಗಾರ ಮಕ್ಕಳು ಪ್ರಾಣ ಕೊಟ್ಟಿರೋ ಉದ್ದ ಇದೆಯಾ ನಿಮಗೆ? ಇಲ್ಲ. ಹಾ, ಇವತ್ತು ಏನಾದ್ರೂ ಅನ್ಯಾಯದಾಗ ನಿಂತ್ಕೊಳ್ಳದೆ ಬಡವ್ರ ಮಕ್ಕಳು. ಇವತ್ತು ಏನಾದ್ರೂ ಪಾಪ ಅವ್ನು ಮುಸ್ಲಿಮ್ಸ್ ಹುಡುಗ ಸಮೀರ್ಗೆ ಇವತ್ತೇನೋ ನೀವು ಮಾಡ್ತಾ ಇರ್ಬೋದು, ಮತ್ತೊಂದು ಮತ್ತೊಂದು ಭಯ ಇಕ್ಸಿರ್ಬೋದು. ನಾ ಅವತ್ತು ಅವನೊಬ್ಬನು ಬಂದು ದನಿ ಎತ್ತಿದ್ದಕ್ಕೆ ಇವತ್ತು ಅವನ ಥರ ಸಾವಿರಾರು ಜನ ಯುವಕರು, ಲಕ್ಷಾಂತರ ಜನ ಕರ್ನಾಟಕದಲ್ಲಿ ಯೂತ್ರು ನಾವೆಲ್ಲ ಇದ್ ನಿಂತಿದೀವಿ. ಯಾರೇನು ಮಾಡ್ಕೊಳಕ್ಕಾಗಲ್ಲ. ಕಾನೂನು ಮೇಲೆ ತುಂಬ ನಂಬಿಕೆ ಇದೆ, ಮಂಜುನಾಥನ ಮೇಲೆ ತುಂಬ ಭಕ್ತಿ ಇದೆ ನಮಗೆ. ಆ ಮಂಜುನಾಥ ಸತ್ಯವನ್ನಾಗಿದ್ದಕ್ಕೆ ಇವತ್ತು ಹನ್ನೆರಡು ವರ್ಷ ಆದಮೇಲೆ ಈ ಸತ್ಯ ಅನ್ನಕ್ಕಂಥದ್ದು ಏನದನ್ನು ಮತ್ತೆ ಹೊರಗಡೆ ಬಂದಿದೆ. ದೇವ್ರು ಇದಾನೆ ಅನ್ನೋದು ಒಂದು ಸತ್ಯ. ಆ ಮಂಜುನಾಥ್ರಿಗೆ ನಿಮ್ಗೆ ಎಷ್ಟು ಗೌರವ ಇದೆ, ಭಕ್ತಿ ಇದೆಯೋ ನಮಗೂ ಅಷ್ಟೇ ಇದೆ. ಭಾಳಷ್ಟು ಗೌರವ ಇತ್ತು ಕೀರ್ತಿ ಅವ್ರ ಮೇಲೆ. ಕೀರ್ತಿ ಅವರು ಭಾಳ ಅದ್ಭುತವಾಗಿ ಹೇಳಿದ್ದಾರೆ. ಕೀರ್ತಿ ಅವರೇ, ನಿಮ್ಮನೆ ಒಂದು ಹೆಣ್ಣು ಎಣ್ಣೆ, ಇನ್ನೊಬ್ಬರ ಮನೆ ಹೆಣ್ಣು ಎಣ್ಣೆ ಅಂತ ಸೌಜನ್ಯ ವಿಷಯ ಅಂತ ಬಂದಾಗ ಎಂತೆಂಥವ್ರು ಬಂದು ದನಿ ಎತ್ತದಾಗ ನೀವೊಬ್ಬ ಸೋಷಿಯಲ್ ವರ್ಕರ್ ಆಗಿ ನೀವು ತುಂಬ ಭಾಳ ಪಾಪುರಲ್ಲು ತುಂಬ ಜನಕ್ಕೆ ಮೋಟಿವೇಶನ್ ಮಾಡ್ತೀರಾ. ನಿಮಗೇನ್ರಿ ಆಗಿತ್ತು? ನಿಮಗೆ ಸೌಜನ್ಯ ಬಗ್ಗೆ ಮಾತಾಡಿ ಆಮೇಲೆ ಧರ್ಮದ ಬಗ್ಗೆ ಮಾತಾಡಬೇಕಾಗಿತ್ತು.
ನೀವು ಸೌಜನ್ಯ ಮ್ಯಾಟ್ರ್ ತಗೊಂಡು ಧರ್ಮಕ್ಕೆ ಯಾಕ್ರಿ ನೀವು ಕಾಂಟ್ರವರ್ಸಿ ಮಾಡ್ತೀರಾ? ನೀವು ಅದನ್ನ ಯಾಕೆ ಎಳಿತೀರಾ ಸೌಜನ್ಯ ಧರ್ಮಕ್ಕೆ? ನಿಮ್ಗೆ ಹೋರಾಟ ಮಾಡೋಕ್ಕಾಗಿಲ್ಲ ಅಂದ್ರೆ ನೀವು ನಿಮ್ಮ ನಿಮ್ಮ ಪಾಡಿಗೆ ನೀವಿರ್ರಿ. ಅದನ್ನ ತಗೊಂಡು ಬಂದು ನೀವು ಆ ಸೌಜನ್ಯನ ಮ್ಯಾಟ್ರನ್ನ ತಗೊಂಡು ಬಂದು ಮೈಂಡನ್ನ ಕನ್ವರ್ಟ್ ಮಾಡಿ ಜಾತಿಗೆ ಯಾಕೆ ತಗೊಂಡು ಬರ್ತೀರಾ? ನೀವು ಹಿಂದೂ ಬಗ್ಗೆ ಏನ್ರಿ ಗೊತ್ತು ನಿಮಗೆ? ನಾನು ಕ್ವಶನ್ ಕೇಳ್ತೀನಿ ನಿಮಗೆ. ನಾನು ಭಾಳ ಕಮ್ಮಿ ಓದು ಬರೋದಲ್ಲಿ ನಾನೇ ಕ್ವಶನ್ ಕೇಳ್ತಿದ್ದೀನಿ. ಹಿಂದೂ ಸಂಘಟನೆಗಳು ಎಷ್ಟು ಸಂಘಟನೆಗಳಿಗೂ ಹೋರಾಟ ಮಾಡಿದ್ದೀರಾ ನೀವು? ಯಾವ ಜಾಗದಲ್ಲಿ ಹಿಂದೂ ಬಾವುಟಗಳು ಹಾಕಕ್ಕಾಗ್ದಿರಲ್ವ ಆ ಜಾಗದಲ್ಲಿ ಬಾವುಟ ಹಾಕಿದ್ದೀರಾ? ಭಾಳ ಅದ್ಭುತವಾದಲ್ಲಿ ಒಂದು ಇಂಟರ್ವ್ಯೂಲ್ಲಿ ಒಂದು ಹೆಣ್ಮಗಳು ಇದೆ, ಧರ್ಮಸ್ಥಳದಲ್ಲಿ ಹೋಗಿ ನೀವು ಬಾವುಟ ಬಾವುಟ ನೆಡೋಂಥ ತಾಕತ್ತು ನಿಮಗಿದೆಯಾ? ನಿಮಗೆ ನೀವು ಮಾಡ್ತೀರಾ? ನಾನು ಹಿಂದೂ ಅಂತ ಬಂದಾಗ ನಾನು ಹೇಳ್ತೀನಿ, ನಾನು ನನ್ನ ಪ್ರಾಣ ಕೊಡ್ದಂದ್ರೆ ನಾನು ತಲೆ ಬಾಗಿ ಕೊಡ್ತೀನಿ. ನಾನು ಬಂದಾಗ ಇವತ್ತು ಸೌಜನ್ಯ ವಿಚಾರ ಅಂತ ಬಂದಾಗ
ಅಗಸ್ತ್ಯ agasta raju ಅವರೇ, ಈಗ ಇದು ಕೆಲವರು ಮಾತಾಡ್ತಾರೆ, ಇದು ಜಸ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಮಾತಾಡ್ತಾರೆ, ನ್ಯಾಯ ಸಿಗೋದೇ ಇಲ್ಲ, ಯಾಕೆಂದರೆ ಸಾಕ್ಷಿಗಳು ಯಾವುದೂ ಇಲ್ಲ, ಸುಮ್ಮನೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ಇದು ಇರುತ್ತೆ, ಕಾನೂನು ಪ್ರಕಾರ ಏನೂ ಮಾಡೋಕ್ಕಾಗಲ್ಲ ಅಂತ ಸರ್ಕಾರದವರೇ ಪರಮೇಶ್ವರ್ ಅವರೇ ಹೇಳಿದರು ಮೊನ್ನೆ ಯಾವುದೋ ಒಂದು ಇದರಲ್ಲಿ, ಇದು ಮುಗಿದೋದ ಅಧ್ಯಾಯ, ಇದು ಕಾನೂನು ಪ್ರಕಾರ ಏನೂ ಇಲ್ಲ, ಇದು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ಇದು ನಡೀತಾ ಇದೆ, ಪರ ವಿರೋಧ ಚರ್ಚೆ ನಡೀತಾ ಇದೆ.
ಹ್ಞೂ ಹಾಂ
ಇದ್ರ ಬಗ್ಗೆ ಏನು ಹೇಳ್ತೀರಾ?
ಮತ್ತೆ ನಿರಪರಾಧಿನ ಯಾಕೆ ಅಪರಾಧಿ ಮಾಡಿದ್ರಿ? ಒಬ್ಬ ನಿರಪರಾಧಿ ಹುಚ್ಚ ಅಂತ ಪ್ರೂವ್ ಆಗಿರೋರ್ನ ತಗೊಂಡೋಗಿ ಹತ್ತು ವರ್ಷ ಶಿಕ್ಷೆ ಕೊಟ್ರಲ್ವಾ? ಇದು ನ್ಯಾಯವಾ? ಇದು ಕಾನೂನು ಪ್ರಕಾರ ಸರಿನಾ?
ಅಲ್ಲ, ಕಾನೂನು.
ಅಪರಾಧಿಗಳು ಯಾರು ಅಂತ ಬೇಕಲ್ಲ ನಮಗೆ. ನಮ್ಮನೆ ಹೆಣ್ಮಗಳು, ನನ್ನ ತಂಗಿನ ಅಂತ ಹೇಳ್ತೀನಿ ನಾನು. ಸೌಜನ್ಯ ಧರ್ಮಸ್ಥಳ ಸೌಜನ್ಯ ನನ್ನ ತಂಗಿ. ಪಾಪ ಯಾರ ಮನೆ ಹೆಣ್ಮಗಳಾದ್ರೂ ಅಷ್ಟೇ, ಇವತ್ತು ನನ್ನ ಮನೆ ಹೆಣ್ಮಗಳು ಅನ್ಕೊಂಡು ನನ್ನ ತಂಗಿ, ನನ್ನ ತಂಗಿಗೆ ನ್ಯಾಯ ಕೊಡಿ ಪರಮೇಶ್ವರ್. ನಿಮಗೆ ನಾನು ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ, ನನ್ನ ತಂಗಿಗೆ ಅನ್ಯಾಯ ಆಗಿದೆ, ನನ್ನ ತಂಗಿಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ. ಹನ್ನೆರಡು ವರ್ಷ ಆದ್ಮೇಲೆ ಇವತ್ತು ಅವ್ನು ನಿರಪರಾಧಿ ಅಂತೇಳಿ ಬಿಡುಗಡೆ ಮಾಡಿದ್ದಾರೆ. ಅಪ್ ಕೊಲೆ ಮಾಡಿದವ್ರು ಯಾರು? ರೇಪ್ ಮಾಡಿದವ್ರು ಯಾರು? ನನ್ನ ತಂಗಿನಷ್ಟು ವಿಕಾರವಾಗಿ ಸಾಯಿಸಿದವ್ರು ಯಾರು? ನನಗೆ ನೋವಿದೆ, ನನ್ಗೆ ಸಂಕಟ ಇದೆ, ನನ್ಗೆ ದುಃಖ ಇದೆ, ಇವತ್ತಿಗೂ ನನ್ನ ಆತ್ಮ ಅಳುತ್ತೆ, ನನ್ಗೆ ಸಮಾಧಾನ, ನನ್ನ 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 ತಂಗಿಗೆ ನ್ಯಾಯ ಬೇಕು, ಕೊಡ್ಸ್ರಿ ಪರಮೇಶ್ವರ್, ನನ್ನೊಂದು ರಿಕ್ವೆಸ್ಟು.